ನಾನು ಬಿ ಪಿ ಕೃಷ್ಣೇಗೌಡ ಅಂತ ಹಾಸನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದೇನೆ ಮೊದಲನೇ ನಿನ್ನೆ ನಾವೆಲ್ಲ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಕಾರಣವಾದ ಮೆರವಣಿಗೆ ಮುಖಾಂತರ ಬಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಎಲ್ಲಾ ನಾಯಕರುಗಳು ತೀರ್ಮಾನಿಸಿದ್ರು ಶ್ರೀಯುತ ಎಸ್ ಎಂ ಕೃಷ್ಣ ಅವರ ನಿಧನದ ಕಾರಣದಿಂದ ಅವರಿಗೆ ಸಂತಾಪ ಸೂಚಿಸೋ ಇದರಿಂದ ಕಾರಣದಿಂದ ನಾವ್ ಯಾರು ಗೃಹಿಯನ್ನ ಬೇಡ ಅಂತ ಹೇಳಿ ಇವತ್ತು ನಾಯಕರ ಮುಖಾಂತರ ಬಂದು ನಾವೆಲ್ಲರೂ ಅರ್ಜಿಯನ್ನ ಸಲ್ಲಿಸಿದ್ದೇವೆ ನಮ್ಮೆಲ್ಲರ ಧ್ಯೇಯ ಒಂದೇ ಸರ್ಕಾರಿ ನೌಕರರು ಸರ್ಕಾರಿ ನೌಕರಿ ಡೆಮಾಕ್ರಸಿ ಏನು ಪ್ರಜಾಪ್ರಭುತ್ವ ಇದೆ ಆ ಪ್ರಜಾಪ್ರಭುತ್ವವನ್ನ ನೌಕರಿಗೆ ತಲುಪಿಸಬೇಕು ಅನ್ನೋದು ಒಂದೇ ಮುಖ್ಯ ಧ್ಯೇಯ ಆ ಕಾರಣ ನಾವೆಲ್ಲರೂ ಕೂಡ ಇವತ್ತು ಪ್ರಜಾಪ್ರಭುತ್ವ ಓರ್ಡಿಗೆ ಸಮತವಾಗಿ ನಾವೆಲ್ಲ ನಾಲ್ಕು ಜನ ಅರ್ಜಿ ಸಲ್ಲಿಸಿ ನಿಮ್ಮಿಂದ ನಿಂತಿದ್ದೇವೆ ನಾವು ಆ ಸಭೆ ಆ ತೀರ್ಮಾನ ಏನ್ ತಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೇವೆ ಆ ಪ್ರಜಾಸತ್ತಾತ್ಮಕ ವೇದಿಕೆಯಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ತೀರ್ಮಾನಕ್ಕೆ ಒಳಗಾಗ್ತೇವೆ ಆ ತೀರ್ಮಾನದ ಬದ್ಧವಾಗಿ ನಾವು ಕೆಲಸ ಮಾಡ್ತೇವೆ ಮುಖ್ಯ ಉದ್ದೇಶ ಧ್ಯೇಯ ಏನು ಅಂದ್ರೆ ಸರ್ಕಾರಿ ನೌಕರರಿಗೆ ಏಕಪದ್ಯಾದೀತಿಯ ನಡಿಬಾರದು ಈ ಸರ್ಕಾರದ ಅಧಿಕಾರಿಗಳನ್ನ ಸರ್ಕಾರದ ನೌಕರನ್ನ ಸೌಜನ್ಯತೆಯಿಂದ ಸಹಮತೆಯಿಂದ ಸಹಬಾಳ್ಮೆಯಿಂದ ಕಾಣಬೇಕು ಏ ಇವ್ರದ ಏನು ಈ ರಾಜನ ತರದೆ ಈ ನೌಕರ ಸಂಘದಲ್ಲಿ ನಡೀತಾ ಇದೆ ಈ ದುರಾಡಳಿತವನ್ನ ದೂರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಬಂದು ಇವತ್ತು ಅರ್ಜಿಯನ್ನು ಹಾಕಿದ್ದೇವೆ ಎಲ್ಲ ನೌಕರಲ್ಲಿ ಮನವಿ ಅಂತಂದ್ರೆ ಈ ವೇದಿಕೆಯಲ್ಲಿ ಯಾರನ್ನೇ ತೀರ್ಮಾನಿಸ್ಲಿ ಅವ್ರಿಗೆ ನೀವು ಬೆಂಬಲವನ್ನು ಕೊಡಬೇಕು ಬೆಂಬಲವನ್ನು ಕೊಟ್ಟು ಆಯ್ಕೆ ಮಾಡಿದ್ದೀಯಂತೆ ಆದಲ್ಲಿ ಮುಖ್ಯವಾಗಿ ನಾವು ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಂಡು ಎಲ್ಲರಿಗೂ ಸಹಕರಿಸಿ ಸಬಾಳ್ಮೆಯಿಂದ ಸ್ನೇಹದಿಂದ ಈ ಸಂಘಕ್ಕೆ ಬಂದು ಖುಷಿ ಖುಷಿಯಿಂದ ಹೋಗುವಂತ ವಾತಾವರಣ ನಿರ್ಮಾಣಿಸ್ತೇವೆ ಅಂತ ಹೇಳಿ ಈ ಮೂಲಕ ಹೇಳಿಕೆ ಬಯಸ್ತೇನೆ ಇದೇ ಕಾರಣಕ್ಕೋಸ್ಕರ ಈ ವೇದಿಕೆಯಲ್ಲಿ ತೀರ್ಮಾನವಾದಂತಹ ಅಭ್ಯರ್ಥಿಗಳಿಗೆ ಎಲ್ಲಾ ನೌಕರರ ಅಧಿಕಾರಿಗಳು ಮತ ನೀಡಿ ಗೆಲ್ಲಿಸಿ ಈ ಸಂಘವನ್ನ ಉಳಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ ನಮಸ್ಕಾರ